ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಅಭಯ ಹಸ್ತವನ್ನು ಎನ್ನ ಮಸ್ತಕದ ಮೇಲೆ ಇಡುವನು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನೋ, ಸಮಸ್ತಕ್ಕೂ ಕರ್ತನು. ಯಾವ ಮಹಿಮಾ ಪುರುಷನನ್ನು ಕಾಣಲು ಈ ಕುಲುಮೆಪುರದ ವಾಸಿಗಳು ದಿವಂಗತರಾದಂಥ ರಾಮಾಚಾರ್ಯರು, ನಾಟಕ ಸಂಗೀತ ವಿದ್ವಾಂಸರು, ಈ ಗ್ರಾಮದ ವಾಸಿಗಳು, ನೆರೆಹೊರೆಯ ಗ್ರಾಮಸ್ಥರು, ಋಷಿಮುನಿಗಳು, ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು. ಯಾವ ಮಹಿಮಾ ಪುರುಷನನ್ನು ಕಾಣಲು ಸಹಸ್ರಾರು ವರ್ಷಗಳಿಂದ ಜಡಶಿಲೆಯಾಗಿ ಬಿದ್ದಿದ್ದ ಅಹಲ್ಯೆಯ ಶಾಪವು ಯಾವ ಮಹಿಮಾ ಪುರುಷನ ಪಾದಸ್ಪರ್ಶದಿಂದ ವಿಮೋಚನೆಯಾಯಿತು. ಅಂತಹ ಕರುಣಾನಿಧಿಯು ಸರ್ವೋತ್ತಮನು ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಇಂದು ಸಕಲ ವೈಭೋಗಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಬರುವಾಗ ಈ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ಮಂಗಳ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆಯುವ ತನಕ ನಾನು ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣ ಧರಿಸುವನು. ಪರಮಾತ್ಮ, ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣ ನಮಸ್ತೆ, ಕೃಷ್ಣಾರ್ಪಣ ನಮಸ್ತೆ, ಕೃಷ್ಣಾರ್ಪಣ ನಮಸ್ತೆ.
ಪರಮಾತ್ಮ ಪರಮಾತ್ಮ ಶ್ರೀಹರಿ ವಾಸುದೇವ ಭಕ್ತರ ಬಂಧು ದಯಾ ಸಿಂಧು, ತೊರೆದು ಜೀವಿಪುವುದುಂಟೇ ಹರಿ ನಿನ್ನ ಚರಣಗಳ. ದೇವ ತೊರೆದು ಜೀವಿಪುವುದುಂಟೇ ಹರಿ ನಿನ್ನ ಚರಣಗಳ, ಮರೆತು ಬಾಳುವುದುಂಟೆ ಹರಿ ನಿನ್ನ ನಾಮವ. ನಾ ಮರೆತರು ನೀ ಎನ್ನ ತೊರೆಯದಿರೋ ಕೃಷ್ಣ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ ಶ್ರೀಹರಿ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆಯಾಲಿಸಿ ಚೌರಿ, ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆಯಾಲಿಸಿ ಚೌರಿ, ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ವಾಸುದೇವ ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಳ್ಳಿಸಲಹುದೇ ನಿನ್ನಯ ಲೀಲಾ, ಬಳ್ಳಿಸಲಹುದೇ ನಿನ್ನಯ ಲೀಲಾ, ಬಳ್ಳಿಸಲಹುದೇ ನಿನ್ನಯ ಲೀಲಾ, ಬಳ್ಳಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರೋ, ನೀರಜಲೋಚನ ದರುಶನ ತಾರೋ, ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಕೃಷ್ಣ ಕೃಷ್ಣ.
ಭಕ್ತ ಶಿರೋಮಣಿ Vidhura,
ಪರಮಾತ್ಮ ತಂದೆ, ಬಂದೆಯ ತಂದೆ, ಧನ್ಯನಾದೆನು ದೇವಾ, ಧನ್ಯನಾದು. ಪರಮಾತ್ಮ, ಈ ಪಾಮರನ ಮೇಲೆ ದಯೆ ತೋರಿ ಇಂದಿಗೆ ತಮ್ಮ ದರ್ಶನವಿತ್ತೆಯ, ಮಾರ್ಗಾಯಸೆಯಿಂದ ಬಳಲಿರುವೆಯ ತಂದೆ.
Vidhura,
ಇದು ಈ ಪೀಠವನ್ನು ಅಲಂಕರಿಸು ದೇವ. ಪರಮಾತ್ಮ, ಭಕ್ತರ ಬಂದು ದಯಾ ಸಿಂಧು ಇಂದಿಗೆ ತಮ್ಮ ದರ್ಶನವಿತ್ತು ನನ್ನನ್ನು ಕೃತಾರ್ಥನಾಗಿ ಮಾಡಿದ್ದೆ. ನಿನಗೆ ಎಷ್ಟು ವಂದನೆಗಳು ಅರ್ಪಿಸಿದರು ಸಾಲದು ತಂದೆ, ಎಷ್ಟು ವಂದನೆಗಳು ಅರ್ಪಿಸಿದರು ಸಾಲದು. ಪರಮಾತ್ಮ, ಪರಮಾತ್ಮ,
Vidhura,
ಪರಮಾತ್ಮ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನ ಪೋಲ್ವಾ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಪರಮಾತ್ಮ
Vidhura
ಕೋಟಿ ವಂದನವಯ್ಯ ಕೋವಿದಯರ ರಸ ಕೃಷ್ಣ. ಮುಕೋಟಿ ವಂದನವಯ್ಯ ಮುಜುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ. ಪರಮಾತ್ಮ
Vidhura
ಬೆಳಗಿದೆ ಯಾಮನ ಮಂದಿರದೇ. ಪರಮಾತ್ಮ ಬೆಳಗಿದೆ ಯಾಮನ ಮಂದಿರದೇ, ಅರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆ ಯಾಮನ ಮಂದಿರದೇ. ಪರಮಾತ್ಮ
Vidhura
ಪಾಲಕಡಲೊಳು ಲೀಲೆಯಿಂದ ಆಡಿದ ಉಳ್ಳಲೋಚನನೇ ಬಲ್ಲೆಯ. ಪರಮಾತ್ಮ
Vidhura
ಪಾಲಕಡಲೊಳು ಲೀಲೆಯಿಂದ ಆಡಿದ ಉಲ್ಲಲೋಚನನೇ ಬಲ್ಲೆಯ, ಕಡುಶಿಲೆಯಾದ ಜಡನ ಕಡಿದು ಹರಿಯೇ. ಪರಮಾತ್ಮ
Vidhura
ಕಡುಶಿಲೆಯಾದ ಜಡನ ಕಡಿದು ಹರಿಯೇ. ಪರಮಾತ್ಮ ಕಡುಶಿಲೆಯಾದ ಜಡನ ಕಡಿದು ಹರಿಯೇ, ಕಡುಶಿಲೆಯಾದ ಜಡನ ಕಡಿದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ, ನರನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯ.
ಆ Vidhura
ಪರಮಾತ್ಮ, ನರನ ಮೊರೆ ಕೇಳಿ ದುರುಳ ಹಿರಣ್ಯ ಕರುಳನು ಕೊರಳಲ್ಲಿ ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು, ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಗಲಿಯ ತೆರೆಯನ್ನು ಬಿಡಿಸಿದೆಯ. ಹರಿಹನಂತ ಗುಣರೂಪನೆ ನಿನ್ನ ಪರಮಾತ್ಮ, ಹರಿಹನಂತ ಗುಣರೂಪನೆ ನಿನ್ನ ಶರಣವನು ಮನದೊಳಗೆ ಭಜಿಸುವೆನೋ. ಓಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ.
Vidhura
ಪರಮಾತ್ಮ, ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಅರಿಸಿದೆಯ ಅಂಧಕಾರ ಮನದೆ, ಅರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ, ಮನ ಮಂದಿರದೆ.
Vidhura
ಪರಮಾತ್ಮ ಪರಮಾತ್ಮ, ನಿನ್ನ ದಿವ್ಯ ದರ್ಶನದಿಂದ ನನ್ನ ಈ ಜನ್ಮವು ಸಾರ್ಥಕವಾಯಿತು. ತಮ್ಮ ಪಾದಧೂಳಿನಿಂದ ನನ್ನ ಈ ಕುಟೀರವು ಪುನಿತವಾಯಿತು.
Vidhura,
ಪರಮಾತ್ಮ, ಧನ್ಯನಾದೇನು ದೇವಾ, ಧನ್ಯನಾದೇನು.
ನಿನ್ನ ಕೊಂಡಾಟವೂ ಹಾಗಿರಲಿ. ನಾನು ಮಾರ್ಗಾಯಾಸವಾಗಿ ಬಂದು ಬಳಲಿ ಬಂದಿರುವೆನು, ಏನಾದರೂ ಆಹಾರವನ್ನು ಕೊಡುವಿದ್ರಾ?
ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಇರಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಈ ದೀನನಾದ ನಾನು ಕೊಡುವುದೇನಿದೆ ದೇವಾ?
ಹ್ಮ್ Vidhura, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೆ ಕರೆತಂದಿತು.
ಪರಮಾತ್ಮ, ಆಹಾ ಆ
ನೀನೇನು ಸಾಮಾನ್ಯನೇ?
ಪ್ರಭು
ಪಡವಿಯಾಳ್ ಭಕ್ತ ಶಿರೋಮಣಿ ನೀನೇ. Vidhura,
ಪರಮಾತ್ಮ
ಪಡವಿಯಾಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನೆಯ ಮನವ್ವ, ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ್ವ. Vidhura,
ಪರಮಾತ್ಮ
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. Vidhura,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ಹಿತ್ತಲೆ ಬಾರ್ಪುದು.
ಪರಮಾತ್ಮ,
Vidhura, ಎತ್ತ ಪೋದರು ಮನ ಹಿತ್ತಲೆ ಬಾರ್ಪುದು, ಶಕ್ತನ ನೆನೆಸಿದ Vidhura. ಶಕ್ತನ ನೆನೆಸಿದ ಮಂದಸಿಯಾದನ.
ಪರಮಾತ್ಮ,
ಶಕ್ತನ ನೆನೆಸಿದ ಮಂದಸಿಯಾದನ, ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ.
ಪರಮಾತ್ಮ,
ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ, ಬಲ್ಲೆ ನಿನ್ನೆಯ ಮನವ ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ Vidhura. Vidhura, ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಾಗ ಮಾಡಿ ಈ ಗೋಮಾತೆಯಿಂದ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯೂ ನಾನೇನು ಹರಿಯುವುದೇನೆಂದೂ ತಿಳಿದಿರುವೆಯ.
ಪರಮಾತ್ಮ, ಆಹಾ
ಅದಿರಲಿ, ನನಗೆ ಬಹಳ ಹಸುವಾಗುತ್ತಿರುವುದಯ್ಯ, ಏನಾದರೂ ಆಹಾರವನ್ನು ಕೊಡು.
ಪರ ಪರಮಾತ್ಮ, ಈ ದೇಹವೇ ತಮ್ಮದಾಗಿರುವಾಗ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ.
Vidhura, ಗೋಮಾತೆಯ ಕ್ಷೀರವೆಂದರೆ ನನಗೆ ಬಲು ಪ್ರಿಯವಾದ ಆಹಾರವೆಂದು ನಿನಗೆ ತಿಳಿಯದೆ.
ಆಹಾ ಆಹಾ
ಹಿಂದೆ ಕುಚೇಲನು ತಂದಿತ್ತ ಅವಲಕ್ಕಿ ಸಾರ ಆಹಾ ಈಗ ಸವಿದಂತಿರುವುದು.
ಆ ಆ
ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಸಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯು ಆಹಾ ಈಗ ಸವಿದಂತಿರುವುದು.
ಆ ಆ
ನಿನ್ನಲ್ಲಿರುವ ಶೀರವು ಅದಕ್ಕಿಂತಲೂ ಅತ್ಯುತ್ತಮವಾದುದು. ಎಲ್ಲಿ ಅದನ್ನೇ ಕೊಡು Vidhura.
ಪರಮಾತ್ಮ, ಏನೆಂದು ಹೇಳಲಿ?
ಏಕೆ Vidhura, ಏನಾಯಿತು
ತಮಗಾಗಿ ಇರಿಸಿದ್ದ ಗೋಮಾತೆ ಕ್ಷೀರವನ್ನು ತಮಗರ್ಪಿಸಿ ಅದನ್ನು ನಾನೇ ಪಾನ ಮಾಡಿಬಿಟ್ಟೆನಲ್ಲ.
Vidhura? ನನಗರ್ಪಿತವಾದ ಮೇಲೆ ಸ್ವಲ್ಪವಾದರೂ ಸೀರ ಉಳಿದಿರಲೇಬೇಕು, ಎಲ್ಲಿ ಅದನ್ನೇ ಕೊಡು Vidhura.
ಆಗಬಹುದು ಪರಮಾತ್ಮ.
ನೋಡಿದೀಯಾ Vidhura, ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದೂ ಹೇಳುತ್ತಿದ್ದೆ. ನೀನೆಂತ ಸುಳ್ಳುಗಾರನೆಯ?
ಪರಮಾತ್ಮ, ಅದರಲ್ಲಿರುವ ಒಂದು ಹನಿ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯು ನೆನೆಯುವಂತಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ ನೋಡುತ್ತಿರುವ Vidhura?
ಆ
Vidhura, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರವೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ?
ಪರಮಾತ್ಮ,
ಅದು ಅಲ್ಲಿ ನೋಡು Vidhura.
ಆಹಾ ಆಹಾ, ಧನ್ಯನಾದೇನೋ ದೇವಾ, ಧನ್ಯನಾದೇನು ಪರಮಾತ್ಮ.
Vidhura,
ಬ್ರಹ್ಮಾಂಡದೀಶಂ ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತ, ಭುವಿಯೋಳ್ ಭಕ್ತ ಜನ ಪರಿಪಾಲಿತ, ಸಪ್ತಾದಿ ಮುನಿ ವಂದಿತ, ದಾನವ ಕುಲ ವಿನಾಶಿತ, ದಾನವ ಕುಲ ವಿನಾಶಿತಂ ವಿನಾಶಿತಂ. ಪರಮಾತ್ಮ
Vidhura,
ಸಾಗರಾಶಯನ ಕ್ಷೀರಸಾಗರಾಶಯನ ಸಾಗರಾಶಯನ ಕ್ಷೀರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಕರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಕರ, ಸಾಗರಾಶಯನ ಕ್ಷೀರಸಾಗರಾಶಯನ. ಪರಮಾತ್ಮ ಪರಮಾತ್ಮ
Vidhura,
ವಾಮನ ರೂಪ ಪಲ್ಲಿಹರ ನಿನ್ನ ನಾಮಾದಿದೇಯವು ಬಲು ಅಮರ. ಪರಮಾತ್ಮ
Vidhura,
ವಾಮನ ರೂಪ ಪಲ್ಲಿಹರ ನಿನ್ನ ನಾಮಾದಿದೇಯವು ಬಲು ಅಮರ, ಪಾಮರರೊಳ್ಳು ನೀ ಕರುಣೆಯ ತೋರೆ ದೇವಾ, ಪಾಮರರೊಳ್ಳು ನೀ ಕರುಣೆಯ ತೋರೆ, ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ Damodara Sagara Shayana Kshirasagar Shayana Muralidhara Karunakara ಪಾಲಿಸೈ ಶ್ರೀಕರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಕರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದ್ದೆ.
Vidhura,
ತಮ್ಮನ್ನು ಪಡೆದ ಆ ವಸುದೇವ ದೇವಿಕರಲ್ಲವೇ ಧನ್ಯರು. ಪರಮಾತ್ಮ, ತಾವು ಬಂದ ಕಾರಣವನ್ನು ತಿಳಿಯಬಹುದೇ ಪರಮಾತ್ಮ?
Vidhura, Vidhura, ನಾನಿಂದು ಆ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವನು Vidhura.
ಆಹಾ ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ತಾವೇ ಪಾಲಿಸದೆಯ. ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸುವ ಭಾರ ನಿಮ್ಮದು ತಂದೆ.
Vidhura,
ಪರಮಾತ್ಮ,
ಬಿಡಲಾರೆ ಕೇಳು Vidhura, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ ಬಿಡಲಾರೆ ಕೇಳು Vidhura.
ಪರಮಾತ್ಮ,
Vidhura, ಬಿಡಲಾರೆ ಕೇಳು Vidhura, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ ಬಿಡಲಾರೆ ಕೇಳು Vidhura. ಧೃತಯ ಸೂತರು ಸದ್ಧರ್ಮದೊಳಿರಲು ಅತಿವ್ಯತೆ ಇತ್ತರು ಕುರುನಂದನರು. ಧೃತಯ ಸೂತರು ಸದ್ಧರ್ಮದೊಳಿರಲು ಅತಿವ್ಯತೆ ಇತ್ತರು ಕುರುನಂದನರು. ಸತ್ಯವಂತರಿಗೆ ತಿರವಲ್ಲವೇ ಕೇಳ್, ಸತ್ಯವಂತರಿಗೆ ತಿರವಲ್ಲವೇ ಕೇಳ್, ಕುಟಿಲ ಮತಿಗಳಿಗೆ ಸುಭವವುದೇ. ಬಿಡಲಾರೆ ಕೇಳು Vidhura, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ ಬಿಡಲಾರೆ ಕೇಳು Vidhura. ನಾನೆಂದು ಬಲು ಗರ್ವದೆಮ್ಮೆರುವ ಕುರುಕುಲವನ್ನು ಬೆರಸೈಸುವುದೇ Vidhura.
ನಾನೆಂದು ಬಲು ಗರ್ವದಿಂದ ಮೆರವ ಕುರುಕುಲವನ್ನು ಧರೆತೈಸುವುದೇ, ಕೆಣಕಿ ಕೇಸರಿಯ ಬಣಕು ಜಂಬುಕ ಕದದಲ್ಲಿ ಜಯ ಗಳಿಸುವುದೇ, ಕೆಣಕಿ ಕೇಸರಿಯ ಬಣಕು ಜಂಬುಕ ಕದದಲ್ಲಿ ಜಯ ಗಳಿಸುವುದೇ, ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಮಧಾಂಧರ ವರದ ದರ್ಪದಿ ಯುಧಿಷ್ಠರಂ ಜಯುವಂ ತಿರಗೊಳಿಪೆ, ಬಿಡಲಾರೆ ಕೇಳು Vidhura ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ, ಬಿಡಲಾರೆ ಕೇಳು Vidhura. Vidhura, ನಾನಿಂದು ನನ್ನ ಸೋದತ್ತಿಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುವೆನು.
ಪರಮಾತ್ಮ, ಆಹಾ,
ನೀನು ಅಲ್ಲಿಗೆ ಬಾ Vidhura.
ಆಗಬಹುದು ಪರಮಾತ್ಮ.
Vidhura, ನೀನು ಬರಬೇಕಾದ್ರೆ ಆ ಧನುಸನ್ನು ತೆಗೆದುಕೊಂಡು ಬಾ Vidhura.
ಪರಮಾತ್ಮ, ಆ ಧನುಸ್ಸಿನಿಂದಾಗುವ ಕಾರ್ಯವೇನಿದೆ ದೇವ?
ಆ ವಿಚಾರವು ನೀನೇ ನೋಡಿವೆಂತೆ ಬಾ Vidhura.
ಆಗಬಹುದು ಪರಮಾತ್ಮ.
Vidhura, Vidhura,
ದೇವ ಶ್ರೀಹರಿ, ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ಮಲಾತ್ಮಕ ನಿನ್ನ ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನದೇ ದೇವ.
Vidhura,
ಬಲ್ಲವರಿಲ್ಲ ಜಗದ ಜೀವನದೇ, ಬಬಳೆಗೆ ಸಿಲುಕಿದ ಭ್ರಾಂತಿಯ ಮನೋಜರ ಪರಮಾತ್ಮ, ಬಬಳೆಗೆ ಸಿಲುಕಿದ ಭ್ರಾಂತಿಯ ಮನೋಜರ ಭವರೋಗ ವೈದ್ಯ ನೀ ಪರಿಪಾಲಿಪ, ಭವರೋಗ ವೈದ್ಯ ನೀ ಪರಿಪಾಲಿಪ, ಜಗದ ಜೀವದ ದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ.
ಬಾಲೆ ಜಗದ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೇ.